ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ State Bank of India bank A T M card ಇರುತ್ತಲ್ಲ, ಹೊಸ ಎ ಟಿ ಎಮ್ ಕಾರ್ಡ್ಗೆ ನಾವು pin generate ಮಾಡಬೇಕಾಗುತ್ತೆ. ಸೊ ನಮಗೆ ಹೊಸ ಎ ಟಿ ಎಮ್ ಕಾರ್ಡ್ ಬಂದವಾಗ ನಮಗೆ ಮೊದಲು ಅದರ ಜೊತೆಯಲ್ಲೇ A T M card pin ಕೊಡ್ತಿದ್ರು ಬ್ಯಾಂಕಲ್ಲೇ. ಸೊ ಈಗೇನಾಗಿದೆ ಅಂದರೆ, ಹೊಸ ಎ ಟಿ ಎಮ್ ಕಾರ್ಡ್ ನಮಗೆ ಬಂದರೆ ಸೊ ಅದರ ಜೊತೆಯಲ್ಲಿ ಪಿನ್ ಬರಲ್ಲ, ನಾವೇ ಎ ಟಿ ಎಮ್ನಲ್ಲಿ ಹೊಸ ಪಿನ್ನನ್ನು ನಾವು ಜನ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ನಾವು State Bank of India A T M ಕಾರ್ಡ್ಗೆ ಪಿನ್ನನ್ನು ಜನರೇಟ್ ಮಾಡೋದಕ್ಕಿಂತ ಮುಂಚೆ ನಾವು ಎ ಟಿ ಎಮ್ಗೆ ಹೋಗಬೇಕಾಗುತ್ತೆ. ಸೊ ಎ ಟಿ ಎಮ್ಗೆ ಹೋಗುವುದಕ್ಕಿಂತ ಮುಂಚೆ ನಾವು ಕೆಲವೊಂದು ವಸ್ತುಗಳನ್ನು ನಾವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಸೊ ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಮೊಬೈಲ್ ನಂಬರನ್ನು ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ನಂಬರನ್ನು ನೀವು ತೆಗೆದುಕೊಂಡು ಹೋಗಬೇಕು, ಅಕೌಂಟ್ ನಂಬರನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಎ ಟಿ ಎಮ್ ಕಾರ್ಡನ್ನು, ಈ ಮೂರನ್ನು ತೆಗೆದುಕೊಂಡು ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಯಾವುದೇ ಬ್ರಾಂಚ್ಗೆ ಹೋಗಿ, ಅದೇ ಬ್ಯಾಂಕಲ್ಲಿ ಹೋಗಿ ಮಾಡಬೇಕಂತೇನಿಲ್ಲ. ಸೊ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಯಾವುದೇ ಬ್ರಾಂಚ್ಗೆ, ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಯಾವುದೇ ಬ್ರಾಂಚ್ಗೆ ಹೋಗಿ ನೀವು ಎ ಟಿ ಎಮ್ ಕಾರ್ಡ್ ಪಿನ್ನನ್ನು ನೀವು ಜನರೇಟ್ ಮಾಡ್ಕೊಳ್ಬೋದು. State Bank of India A T M ಕಾರ್ಡ್ಗೆ pin generate ಮಾಡುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಇದುವರೆಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋದ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಮೂರು ಆಪ್ಷನ್ ಕಾಣುತ್ತೆ, ಮೇಲ್ಗಡೆ ಇರುವ ಆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಯಾವುದೇ ಹೊಸ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದರೆ ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತೆ.
ಫ್ರೆಂಡ್ಸ್, ನೀವು ಎ ಟಿ ಎಮ್ ಕಾರ್ಡ್ಗೆ pin generate ಮಾಡಿಕೊಳ್ಳಲು ಹೋಗುವಾಗ ನೀವು ನಿಮ್ಮ ಅಕೌಂಟ್ ನಂಬರ್, ನಿಮ್ಮ ಅಕೌಂಟಿಗೆ ನೀಡಿರುವ ಮೊಬೈಲ್ ನಂಬರ್ ಮತ್ತು ಎ ಟಿ ಎಮ್ ಕಾರ್ಡ್ನ ತೆಗೆದುಕೊಂಡು ನಮ್ಮ ದೇಶದಲ್ಲಿರುವ S B I bank ಯಾವುದೇ ಬ್ರಾಂಚ್ಗೆ ಹೋಗಿ. ನೀವು ಎ ಟಿ ಎಮ್ ಹತ್ತಿರ ಬಂದ ಮೇಲೆ ನಿಮ್ಮ ಎ ಟಿ ಎಮ್ ಕಾರ್ಡ್ನ ಎ ಟಿ ಎಮ್ ಮಷಿನ್ನಲ್ಲಿ ಇನ್ಸರ್ಟ್ ಮಾಡಿ, ಅಂದರೆ ನಿಮ್ಮ ಎ ಟಿ ಎಮ್ ಕಾರ್ಡ್ನ ಎ ಟಿ ಎಮ್ನಲ್ಲಿ ಹಾಕಿ. ನಂತರ ನಿಮಗೆ ಈ ರೀತಿಯ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿಕೊಳ್ಳಲು ಕೇಳುತ್ತೆ. ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. Enter any number between one zero and double nine, for example two five ಅಂತ ಬರುತ್ತೆ. ಇಲ್ಲಿ ನೀವು ಯಾವುದಾದರೂ ನಿಮಗೆ ಇಷ್ಟ ಬಂದ ಎರಡು ನಂಬರ್ಗಳನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ಮೇಲೆ ಕೆಳಗಡೆ ಎಸ್ ಅಂತ ಇರುತ್ತೆ, ಎಸ್ ಮೇಲೆ ಕ್ಲಿಕ್ ಮಾಡಿ. ಆ ನಂತರ ನಿಮಗೆ ಪ್ಲೀಸ್ ಎಂಟರ್ your pin ಅಂತ ಬರುತ್ತೆ. ಇಲ್ಲಿ ನೀವು ನಿಮ್ಮ ಎ ಟಿ ಎಮ್ ಕಾರ್ಡ್ಗೆ ಹೊಸ ಪಿನ್ ನಂಬರ್ ಜನರೇಟ್ ಮಾಡಿಕೊಳ್ಳಬೇಕಲ್ವಾ, ಅದಕ್ಕಾಗಿ ನೀವಿಲ್ಲಿ ಕೆಳಗಡೆ ಇರುವ ಪಿನ್ ಜನರೇಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ please enter your two account number ಅಂತ ಬರುತ್ತೆ. ಇಲ್ಲಿ ನೀವು ನಿಮ್ಮ ಅಕೌಂಟ್ ನಂಬರ್ ಎಂಟರ್ ಮಾಡಿ. ಅಕೌಂಟ್ ನಂಬರ್ ಎಂಟರ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಎಸ್ if correct ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ please enter your ten digit mobile number ಅಂತ ಕಾಣುತ್ತೆ. ಇಲ್ಲಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನೀಡಿರುವ ಮೊಬೈಲ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಪ್ರೆಸ್ if correct ಮೇಲೆ ಕ್ಲಿಕ್ ಮಾಡಿ.
ಆ ನಂತರ ನಿಮಗೆ "Your transaction is being process, please wait" ಅಂತ ಬರುತ್ತೆ. ನಂತರ "Please take your card" ಅಂತ ಬರುತ್ತೆ. ಈ ರೀತಿ ಬಂದ ನಂತರ ಎ ಟಿ ಎಮ್ನಿಂದ ನಿಮ್ಮ ಎ ಟಿ ಎಂ ಕಾರ್ಡನ್ನು ಹೊರಗಡೆ ತೆಗೆಯಿರಿ. ಎ ಟಿ ಎಂ ಕಾರ್ಡನ್ನು ಹೊರಗಡೆ ತೆಗೆದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ O T P S M S ಬರುತ್ತೆ. ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬಂದ ನಂತರ ನೀವು ನಿಮ್ಮ ಎ ಟಿ ಎಂ ಕಾರ್ಡ್ನ ಮತ್ತೆ ಎ ಟಿ ಎಮ್ನಲ್ಲಿ ಹಾಕಿ. ಆ ನಂತರ ಇಲ್ಲಿ ನಿಮಗೆ ಭಾಷೆಯನ್ನು ಸೆಲೆಕ್ಟ್ ಮಾಡಿಕೊಳ್ಳಲು ಕೇಳುತ್ತೆ. ಇಲ್ಲಿ ನೀವು ಭಾಷೆಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಆ ನಂತರ ಇಲ್ಲಿ ನಿಮಗೆ ಯಾವುದಾದರೂ ಎರಡು ನಂಬರನ್ನು ಎಂಟರ್ ಮಾಡಲು ಕೇಳುತ್ತೆ. ನಿಮಗಿಷ್ಟ ಬಂದ ಯಾವುದಾದರೂ ಎರಡು ನಂಬರನ್ನು ಎಂಟರ್ ಮಾಡಿ. ಯಾವುದಾದರೂ ಎರಡು ನಂಬರನ್ನು ಎಂಟರ್ ಮಾಡಿದ ನಂತರ ಎಸ್ ಮೇಲೆ ಒತ್ತಿ. ನಂತರ ನಿಮಗೆ "Please enter your pin" ಅಂತ ಬರುತ್ತೆ. ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ ಅಂತ ಹೇಳಿದ್ದೀನಲ್ಲ, ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರುವ ಒ ಟಿ ಪಿನ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಿದ ಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೀವು ಬ್ಯಾಂಕಿಂಗ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಿಮಗೆ ಈ ರೀತಿಯ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪಿನ್ ಚೇಂಜ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ "Please enter your new pin" ಅಂತ ಬರುತ್ತೆ. ಇಲ್ಲಿ ನೀವು ನಿಮ್ಮ ಎ ಟಿ ಎಂ ಕಾರ್ಡ್ಗೆ ಪಿನ್ ನಂಬರ್ ಸೆಟ್ ಮಾಡ್ಕೊಳ್ಳಬೇಕಾಗುತ್ತೆ. ಈಗ ಎಂಟರ್ ಮಾಡ್ತಿರಲ್ಲ, ಇದೇ ನಿಮ್ಮ A T M card pin ಆಗಿರುತ್ತೆ. ಈ ರೀತಿ ಬಂದ ನಂತರ ನಿಮಗೆ ಇಷ್ಟ ಬಂದ ನಾಲ್ಕು ನಂಬರ್ಗಳನ್ನು ಎಂಟರ್ ಮಾಡಿ. ಮತ್ತೆ ಇಲ್ಲಿ ನಿಮಗೆ "Please re enter your new pin" ಅಂತ ಕಾಣುತ್ತೆ. ಇಲ್ಲಿ ನೀವು ಈಗ ನಾಲ್ಕು ನಂಬರ್ಗಳನ್ನು ಎಂಟರ್ ಮಾಡಿದ್ದೀರಲ್ಲ, ಅದೇ ನಾಲ್ಕು ನಂಬರ್ಗಳನ್ನು ಇಲ್ಲಿ ಮತ್ತೊಮ್ಮೆ ಎಂಟರ್ ಮಾಡಿ. ಆ ನಂತರ ನಿಮಗೆ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಅಂತ ಬರುತ್ತೆ. ಈ ರೀತಿ ಬಂದರೆ ನಿಮ್ಮ ಎ ಟಿ ಎಂ ಕಾರ್ಡ್ಗೆ ಪಿನ್ ಸೆಟ್ ಆಗಿದೆ ಅಂದರ್ಥ. ನಂತರ ನೀವು ನಿಮ್ಮ ಎ ಟಿ ಎಂ ಕಾರ್ಡ್ನ ಎ ಟಿ ಎಮ್ನಿಂದ ಹೊರಗಡೆ ತೆಗೆಯಿರಿ. ಫ್ರೆಂಡ್ಸ್, ಈ ರೀತಿ.
ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಹೊಸ ಎ ಟಿ ಎಂ ಕಾರ್ಡ್ಗೆ State Bank of India A T M ಕಾರ್ಡ್ಗೆ ನೀವು ಪಿನ್ನನ್ನು ಜನರೇಟ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.